ಆಪ್ತ ಸ್ನೇಹಿತ ಹರ್ಷ ಮೆಲಂಟಾಡಿ ಭೇಟಿಗೆ ದರ್ಶನ್ ನಿರಾಕರಣೆ. ದರ್ಶನ್ ಭೇಟಿಯಾಗದೆ ವಾಪಸ್ಸಾಗಿದ್ದಾರೆ ಆಪ್ತ ಸ್ನೇಹಿತರು. ದರ್ಶನ್ ಭೇಟಿಗೆ ಆಗಮಿಸಿದ್ರು ಉದ್ಯಮಿ ಹರ್ಷ ಮೇಲಂಟಾಡಿ ಮತ್ತವರ ಸ್ನೇಹಿತರು. ದರ್ಶನ್ ಭೇಟಿಗೆ ಅವಕಾಶ ಸಿಗದೆ ವಾಪಸ್ಸಾಗಿದ್ದಾರೆ ದರ್ಶನ್ ಆಪ್ತ ಸ್ನೇಹಿತರು. ಫ್ಯಾಮಿಲಿ ಹೊರತುಪಡಿಸಿ ಯಾರನ್ನೂ ಕೂಡ ಭೇಟಿಯಾಗಲು ಇಷ್ಟಪಡುತ್ತಿಲ್ಲ ದರ್ಶನ್. ಆಪ್ತ ಸ್ನೇಹಿತ ಹರ್ಷ ಭೇಟಿಗೆ ನಿರಾಕರಣೆ. ದರ್ಶನ್ ಭೇಟಿಯಾಗದೆ ನಿರಾಸೆಯಿಂದ ವಾಪಸ್ಸಾಗಿದ್ದಾರೆ ಹರ್ಷ. ದರ್ಶನ್ ಬೇಸರದಂತೆ ಇದ್ರೂ ಕೂಡ ಮಾತನಾಡಲು ಸಾಧ್ಯವಾಗಿಲ್ಲ ಎಂದು ವಾಪಸ್.
ಸರ್, ಏನಾದ್ರು ಮಾತಾಡ್ತೀರಾ ಸರ್? ಏನು ಭೇಟಿ ಆಗಿದ್ರ ಸರ್?
ಸರ್ ಹೇಳಿ, ಜಸ್ಟ್ ಹೇಳ್ಬಿಡಿ. ಹಾಂ ಸರ್, ಒಂದು ಸೆಕೆಂಡ್ ಸರ್. ಅದು ಏನಂದ್ರು ಸರ್ ದರ್ಶನ್ ಸರ್ ಮಾತಾಡಿದ್ರ?
ಏನು ಹೇಳಿಲ್ಲ ಸರ್, ಬೇಸರದಲ್ಲಿದ್ದಾರೆ ಅಷ್ಟೇ.
ಹಾಂ ಸರ್. ಸರ್, ನೀವು ಅವ್ರ ಮೊದಲಿಂದನೂ ಕ್ಲೋಸ್ ಫ್ರೆಂಡು. ದರ್ಶನ್ ಸರ್ ಹಿಂಗೆ ಒಳಗಡೆ ಇದ್ದಾಗ ಭೇಟಿ ಆಗಿದ್ರಿ, ಯಾವಾಗಲೂ ಹೊರಗಡೆ ಭೇಟಿ ಆಗ್ತಿದ್ರಿ?
ಸರಿ.
Sir, door sir, please sir.
ಅಲ್ಲ, ಇವತ್ತು ಹೋಗಿದಿರಲ್ಲ ಸರ್?
ಮಾತಾಡೋಕೆ ಮನ್ಸಾಗ್ತಿಲ್ಲ, ದಯಮಾಡಿ.
ಭೇಟಿ ಮಾಡಿದ್ರಲ್ಲ.
ಬೇಸರದಲ್ಲಿದ್ದೀವಿ, ಮಾತಾಡೋಕೆ ಮನ್ಸಾಗ್ತಿಲ್ಲ, ಪ್ಲೀಸ್ ಸರ್.
ಸರ್, ಅದೇ ಹೇಳಿ ಸರ್, ಏನಂದ್ರು ಸರ್ ಅವರು?
ಏನಿಲ್ಲ ಸರ್, ಡಲ್ ಆಗಿದ್ರು, ಮಾತಾಡಲಿಲ್ಲ ಜಾಸ್ತಿ ಅಷ್ಟೇ.
Okay, thank you.
Sir, ಏನಾದ್ರು ಮಾತಾಡ್ತೀರಾ ಸರ್? ಏನು ಭೇಟಿ ಆಗಿದ್ರ ಸರ್?
ಸರ್ ಹೇಳಿ, ಜಸ್ಟ್ ಹೇಳ್ಬಿಡಿ. ಹಾಂ ಸರ್, ಒಂದು ಸೆಕೆಂಡ್ ಸರ್. ಅದು ಏನಂದ್ರು ಸರ್ ದರ್ಶನ್ ಸರ್ ಮಾತಾಡಿದ್ರ?
ಏನು ಹೇಳಿಲ್ಲ ಸರ್, ಬೇಸರದಲ್ಲಿದ್ದಾರೆ ಅಷ್ಟೇ.
ಹಾಂ ಸರ್. ಸರ್, ನೀವು ಅವ್ರ ಮೊದಲಿಂದನೂ ಕ್ಲೋಸ್ ಫ್ರೆಂಡು. ದರ್ಶನ್ ಸರ್ ಹಿಂಗೆ ಒಳಗಡೆ ಇದ್ದಾಗ ಭೇಟಿ ಆಗಿದ್ರಿ, ಯಾವಾಗಲೂ ಹೊರಗಡೆ ಭೇಟಿ ಆಗ್ತಿದ್ರಿ?
ಸರಿ.
Sir, door sir, please sir.
ಅಲ್ಲ, ಇವತ್ತು ಹೋಗಿದಿರಲ್ಲ ಸರ್?
ಮಾತಾಡೋಕೆ ಮನ್ಸಾಗ್ತಿಲ್ಲ, ದಯಮಾಡಿ.
ಭೇಟಿ ಮಾಡಿದ್ರಲ್ಲ.
ಬೇಸರದಲ್ಲಿದ್ದೀವಿ, ಮಾತಾಡೋಕೆ ಮನ್ಸಾಗ್ತಿಲ್ಲ, ಪ್ಲೀಸ್ ಸರ್.
ಸರ್, ಅದೇ ಹೇಳಿ ಸರ್, ಏನಂದ್ರು ಸರ್ ಅವರು?
ಏನಿಲ್ಲ ಸರ್, ಡಲ್ ಆಗಿದ್ರು, ಮಾತಾಡಲಿಲ್ಲ ಜಾಸ್ತಿ ಅಷ್ಟೇ.
ಕ್ಷಣ ಕ್ಷಣದ ಸುದ್ದಿಗಾಗಿ news81kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.